ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಕದಿರಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲಕ್ಕೆ ಪಾದಯಾತ್ರೆಯಲ್ಲಿ ತೆರಳಿದ ದೊಡ್ಡಗಂಜೂರು ಗ್ರಾಮದ ಭಕ್ತಾದಿಗಳು. ಆಂಧ್ರ ಪ್ರದೇಶದ ಕದಿರಿಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇಗುಲಕ್ಕೆ ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರು ಗ್ರಾಮದ ಸುಮಾರು 300 ಮಂದಿ ಭಕ್ತಾದಿಗಳು ಮಂಗಳವಾರ ಬೆಳಗ್ಗೆ ಪಾದಯಾತ್ರೆ ಕೈಗೊಂಡರು. ಈ ಸಂದರ್ಭದಲ್ಲಿ ಪಾದಯಾತ್ರೆಯ ನಾಯಕತ್ವವನ್ನು ವಹಿಸಿರುವ ಜಿವಿ ಈರಪ್ಪನವರು ಮಾತನಾಡಿ, ದೊಡ್ಡಗಂಜೂರಿನಿಂದ ಕದಿರಿಗೆ ಸುಮಾರು 92 ಕಿಲೋಮೀಟರ್ ಅಂತರವಿದ್ದು, 3 ದಿನಗಳ ಕಾಲ ಕಾಲ್ನಡಿಗೆಯಲ್ಲಿ ಪಯಣಿಸಬೇಕಾಗಿದೆ ಎಂದು ತಿಳಿಸಿದರಲ್ಲದೆ, ದಿನಕ್ಕೆ 30 ಕಿಲೋಮೀಟರ್ನಷ್ಟು ದೂರ ನಡೆದು ಅಲ್ಲಿ ತಂಗುತ್ತೇವೆಂದರು. ಈ ಪಾದಯಾತ್ರೆಯಲ್ಲಿ ದೊಡ್ಡಗಂಜೂರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ಸುಮಾರು 300 ಮಂದಿ ಭಕ್ತಾದಿಗಳು ಪಾಲ್ಗೊಂಡಿದ್ದಾರೆಂದು ನುಡಿದರು. ಈ ಹಿಂದೆ ಎರಡು ಬಾರಿ ಕದಿರಿಗೆ ಪಾದಯಾತ್ರೆ ನಡೆಸಿರುವುದಾಗಿ ಹೇಳಿದರು. ಲಕ್ಷ್ಮೀ ನರಸಿಂಹಸ್ವಾಮಿ ಅವರ ದರ್ಶನವನ್ನು ಪಡೆದರೆ ನಮ್ಮ ಹರಕೆಗಳು ಈಡೇರುತ್ತವೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಸ್ ಆಂಜನಪ್ಪನವರು ಭಗವಾನ್ ಧ್ವಜವನ್ನು ತೋರಿಸುವ ಮೂಲಕ ಪಾದಯಾತ್ರೆಗೆ ಚಾಲನೆ ನೀಡಿದರಲ್ಲದೆ, ಪಾದಯಾತ್ರೆಯು ಯಶಸ್ವಿಯಾಗಲಿ, ಇವರುಗಳ ಕೋರಿಕೆ ಈಡೇರಲಿ, ಗ್ರಾಮಕ್ಕೂ ಗ್ರಾಮಸ್ಥರಿಗೂ ಶ್ರೀ ನರಸಿಂಹಸ್ವಾಮಿಯವರ ಕೃಪೆಯಿಂದ ಒಳಿತಾಗಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಜಿಸಿ ಜಯರಾಮರೆಡ್ಡಿ, ಎಂಪಿಸಿಎಸ್ ಸದಸ್ಯರಾದ ವಿ ಮುನಿರೆಡ್ಡಿ, ಹಾರ್ಮೋನಿಯಂ ಕಲಾವಿದರಾದ ನಾಗರಾಜಪ್ಪ, ಶಿವಾನಂದ, ಎನ್ ಸುರೇಶ್, ಜಗದೀಶ್, ರಾಜೇಶ್, ಕೂಟೇರಿ ಶಿವಾರೆಡ್ಡಿ, ಅಶೋಕ್ ರೆಡ್ಡಿ, ಸುನಿಲ್, ಜಿಆರ್ ಅಶೋಕ್ ರೆಡ್ಡಿ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ದೊಡ್ಡಗಂಜೂರಿನಿಂದ ಹೊರಟ ಪಾದಯಾತ್ರೆಯು ಮಾಡಿಕೆರೆ ಕ್ರಾಸ್ಗೆ ಬಂದು ತಲುಪಿತು. ಅಲ್ಲಿನ ಲಕ್ಷ್ಮೀ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಮದನಪಲ್ಲಿ ರಸ್ತೆಯ ಕಡೆಗೆ ಪಾದಯಾತ್ರೆ ಮುಂದುವರಿಯಿತು.
ಇವತ್ತು ದೊಡ್ಡಗಂಜೂರು ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಮೂರನೇ ವರ್ಷದ ಖಾದ್ರಿ ನರಸಿಂಹಸ್ವಾಮಿ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಪಾದಯಾತ್ರೆ ಈಗ 92 ಕಿಲೋಮೀಟ್ರ್ ದೂರ ಇರುವ ಕದ್ರಿ ನರಸಿಂಹಸ್ವಾಮಿ ದೇವಾಲಯಕ್ಕೆ 3 ದಿವಸ ಆಗುತ್ತೆ ಪ್ರಯಾಣ ಮಾಡೋದು ಕಾಲ್ನಡಿಗೆ. ಸುಮಾರು ಒಂದು 300 ಜನ ನಾವು ಇವತ್ತಿನ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ದೊಡ್ಡಗಂಜೂರಿನಿಂದ ಕದಿರಿ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಎಷ್ಟು ಕಿಲೋಮೀಟರ್ ಆಗ್ಬೋದು?
ಸರ್, 92 ಕಿಲೋಮೀಟರ್ ಸರ್.
ಎಷ್ಟು ದಿನಗಳ ಪ್ರಯಾಣ ಮಾಡ್ತೀರಿ ನೀವು?
3 ದಿವಸದ ಪ್ರಯಾಣ ಸ್ವಾಮಿ.
ಒಂದು ದಿನಕ್ಕೆ ಎಷ್ಟು ಕಿಲೋಮೀಟರ್ ಪ್ರಯಾಣ ಮಾಡ್ತೀರಿ?
30 ಕಿಲೋಮೀಟರ್.
ದಿವಸಕ್ಕೆ 30 ಕಿಲೋಮೀಟರ್. ಆಮೇಲೆ ಅಲ್ಲೇ ಹಾಲ್ಟ್ ಆಗ್ತೀರಿ?
ಹ್ಞೂ.
ಅಲ್ಲೇ ನಿಮ್ಮ
ಹತ್ರ ಫಸ್ಟ್ ಹಾಲ್ಟು, ಸೆಕೆಂಡ್ ಹಾಲ್ಟ್ ಬಂದು ಪಕ್ಕಂಟಿ ಕ್ರಾಸು, ಮತ್ತೆ ಕದ್ರಿ.
ನೀವು ಹಾಲ್ಟ್ ಆಗೋ ಸ್ಥಳದಲ್ಲಿ ಊಟ ವಸತಿ ಸೌಲಭ್ಯ ಯಾವ ರೀತಿ ಇರುತ್ತೆ?
ಎಲ್ಲ ಊಟ ಎಲ್ಲ ನಾವೇ ಮಾಡ್ಕೋತೀವಿ ಸರ್.
ಅಲ್ಲ, ಅಲ್ಲಿನ ಯಾರನ್ನ ಭಕ್ತಾದಿಗಳೇನಾರು ನಿಮ್ಗೆ ಅನುಕೂಲ ಮಾಡ್ತಾರಾ?
ಇಲ್ಲ ಇಲ್ಲ ಇಲ್ಲ, ನಾವೇ ಇದು ಮಾಡ್ಕೊಂಡು ಹೋಗ್ತಾ ಇದೀವಿ.
ನೀವೇ 3 ದಿವಸ ಆಗುತ್ತೆ.
3 ದಿವಸ ಆಗುತ್ತೆ.
ಎಷ್ಟು ಕಿಲೋಮೀಟರ್ ಅಂತ ಹೇಳಿ ತಾವು?
92.
92 ಕಿಲೋಮೀಟರ್. ಆಮೇಲೆ ಮತ್ತೆ ಅಲ್ಲಿಂದ ವಾಪಸ್ ಬರುವಾಗ ನೀವು ಪಾದಯಾತ್ರೆ ಮೂಲಕ ಬರ್ತೀರೋ ಅಥವಾ ವಾಹನಗಳಲ್ಲಿ ಬರ್ತೀರೋ?
ಇಲ್ಲ ಇಲ್ಲ ಇಲ್ಲ, ವಾಹನದ ಮೂಲಕ ಬಂದ್ಬಿಡ್ತೀವಿ.
ಪೂಜೆ ಮುಗಿದ ಮೇಲೆ ಎಲ್ಲ
ಪೂಜೆ ಮುಗಿದ ದರ್ಶನ ಆದ್ಮೇಲೆ ಗಾಡಿಯಲ್ಲೇ ಬಂದ್ಬಿಡ್ತೀವಿ, ಬಸ್ ಅಥವಾ.
ಗಾಡಿಗಳಲ್ಲೇ
ಈ ಹಿಂದೆ ಕೂಡ ನೀವು ಪಾದಯಾತ್ರೆ ಕದಿರಿಗೆ ಹೋಗಿರೋದುಂಟಾ?
ಇದು ಮೂರನೇ ಸಲ.
ಮೂರನೇ ಸರಿ ಹೋಗ್ತಾ ಇರೋದು. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿ ಪಾದಯಾತ್ರೆಯನ್ನು ಮುಂದುವರಿಸ್ತೀವಿ.
ಇದೇ ರೀತಿ ಹೋಗ್ಬೇಕು ಅನ್ಕೊಂಡಿದ್ದೀವಿ. ಮಾಡ್ಕೊಂಡಿದ್ದೀವಿ ಸರ್.
ನೀವು ಕದ್ರಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಪಾದಯಾತ್ರೆ ಹೋಗ್ಬೇಕು ಅಂತೇಳಿ ಯಾವ ರೀತಿ ನಿಮಗೆ ನಿರ್ಧಾರ ಆಯ್ತದು?
ಉತ್ತೇಜನ.
ಪ್ರೇರಣೆ ಏನಾಯ್ತು ಅಂತ?
ಮನೆ ದೇವರು, ಹರಕೆ ಮಾಡ್ಕೊಂಡಿದೀವಿ, ಹೋಗ್ತಾ ಇದೀವಿ.
ಹಾ, ನಿಮ್ಮ ಹರಕೆಗಳು ಈಡೇರ್ತವೆ ಅನ್ನೋ ನಂಬಿಕೆ ತಮಗಿದೆ?
ಈಡೇರ್ತಾ ಇದ್ದಾವೆ, ಈಡೇರ್ತಾ ಇದ್ದಾವೆ.
ವರ್ಷ ವರ್ಷ ಹೋಗ್ತೀವಿ ಸರ್. ಗಂಜೂರು ಗ್ರಾಮದಲ್ಲಿ ಭಕ್ತಾದಿಗಳು ಜಾಸ್ತಿ ಜನ ಇದ್ದಾರೆ. ಕದಿರಿ ನರಸಿಂಹಸ್ವಾಮಿ ಭಕ್ತರಿದ್ದಾರೆ. ಈ ಊರಿನ ಮುಖಂಡರಾಗಿರ್ತಕ್ಕಂಥ ನಾಗರಾಜಪ್ಪ, ಮುನ್ರೆಡ್ಡಿ, ಈರಪ್ಪ ರೆಡ್ಡಿ, ಈರಪ್ಪ ಇವರ ಮುಂದಾಳತ್ವದಲ್ಲಿ ಈ ಪಾದಯಾತ್ರೆಯನ್ನು ಹೋಗ್ತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಇಲ್ಲಿ ನಾಗರಾಜ, ಹಾರ್ಮೋನಿಯಂ ನಾಗರಾಜಪ್ಪನವರು ಇದಕ್ಕೆ ಮೂಲ ಕಾರಣ. ಅವರ ಅಣ್ಣನವರ ಮಗನಾದಂಥ ಈರಪ್ಪನವರು ಎಲ್ಲರನ್ನೂ ಗ್ರಾಮಸ್ಥರನ್ನು ಸೇರಿಸಿ ಈ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇದು ಸುಮಾರು 2 ವರ್ಷಗಳಿಂದ ನಡೀತಾ ಇದೆ. ಇದು ಮೂರನೇ ವರ್ಷ ಇದು. ಇವರು ಪಾದಯಾತ್ರೆ ಹೋಗಿ ಬರ್ತಾರೆ ಮತ್ತು ಇನ್ನು ವರ್ಷ ವರ್ಷನೂ ಮಾಡಬೇಕು ಅಂತಕ್ಕಂಥ ಭಕ್ತಿ ಅವ್ರಿಗಿದೆ. ನಮ್ಮ ಗ್ರಾಮಸ್ಥರು ಸಂತೋಷದಿಂದ ಈ ಕಾರ್ಯಕ್ರಮದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಜಯರಾಮ್ರು.
ರೆಡ್ಡಿರವರ ಸಹಕಾರ ಇದೆ.
ಆಂಜಪ್ಪ ಮಾಸ್ಟರ್ ಹಾಲಿ ಚೇರ್ಮನ್.
ಆಲ್ಟಿರ್ತಾರೆ ಮತ್ತು ಅದಕ್ಕೆಲ್ಲ ಊಟದ ವ್ಯವಸ್ಥೆ ಇದೆಲ್ಲ ಅವರೇ, ನಮ್ಮ ಈರಪ್ಪನವರೇ ಸ್ಪಾನ್ಸರ್ಗಳವರಿಂದ ಮತ್ತು ಸ್ವಂತವಾಗಿ ಅವರು ಖರ್ಚು ಮಾಡ್ಕೊಂಡಿದ್ದಾರೆ. ಸ್ಪಾನ್ಸರ್ಸು ನಮ್ಮ ಊರಲ್ಲಿ ಇದ್ದಾರೆ, ಅವರು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಈ ಪಾದಯಾತ್ರೆ ಯಶಸ್ವಿ ಆಗಲಿ, ದೇವರಿಗೂ ಒಳ್ಳೇದಾಗಲಿ, ಇವ್ರ ಕೋರಿಕೆ ಈಡೇರಲಿ ಮತ್ತು ನಮ್ಮ ಗ್ರಾಮಸ್ಥರಿಗೂ ಒಳ್ಳೇದಾಗಲಿ, ನಮ್ಮ ಊರಿಗೆ ಒಳ್ಳೇದಾಗಲಿ, ನಮ್ಮ ಊರಲ್ಲಿ ಏನೇನು ಅನುಕೂಲಗಳಾಗಬೇಕೋ ಆ ಸ್ವಾಮಿ ಕೃಪೆಯಿಂದ ಎಲ್ಲ ಆಗಲಿ ಅಂತ ಆ ದೇವರನ್ನು ನಮ್ಮ ದೊಡ್ಡಗಂಜೂರು ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಪರವಾಗಿ ಆ ನರಸಿಂಹಸ್ವಾಮಿಯನ್ನು, ಕದಿರಿ ನರಸಿಂಹಸ್ವಾಮಿಯನ್ನು ಪ್ರಾರ್ಥಿಸ್ತೀನಿ. ಇವರು ಕ್ಷೇಮವಾಗಿ ಹೋಗಿ ಬರಲಿ, ಇವ್ರಿಗೆ ಆಯುಸ್ಸು ಆರೋಗ್ಯ ದೇವರು ಕೊಡಲಿ ಅಂತ ಬೇಡ್ತೀನಿ.
Lakshmi Narasimha స్వామి ఒకసారి గోవిందా.